ಸ್ಟಾರ್ ಚಂದ್ರುಗೆ ಕಾಟೇರನ ಬಲ, ಅಚ್ಚರಿ ಮೂಡಿಸಿದ ದರ್ಶನ್ ನಡೆ. ದರ್ಶನ್ ತೂಗುದೀಪ್ ಮತ್ತು ಯಶ್ ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸುಮಲತಾ ಸ್ವಾಭಿಮಾನದ ಪರವಾಗಿ ಜೋಡೆತ್ತುಗಳಾಗಿ ಕೆಲಸ ಮಾಡಿದವರು. ಇತ್ತೀಚಿನ ಸುಮಲತಾ ರಾಜಕೀಯ ನಿರ್ಧಾರಗಳ ಸಂದರ್ಭದಲ್ಲಿ ಯಶ್ ಅಂತರ ಕಾಯ್ದುಕೊಂಡ್ರು. ದರ್ಶನ್ ಪ್ರತಿ ತೀರ್ಮಾನದ ಸಂದರ್ಭವೂ ಸುಮಲತಾ ಜೊತೆಗಿದ್ರು. ತಾಯಿ ಮಗನ ಸಂಬಂಧ ಈಗಲೂ ಹಾಗೇ ಇದೆ. ಮೊನ್ನೆ ಬಿಜೆಪಿ ಸೇರ್ಪಡೆ ಘೋಷಣೆ ಸಂದರ್ಭವೂ ದರ್ಶನ್ ಸುಮಲತಾ ಅವರ ಜೊತೆಗೇ ಇದ್ರು. ಈಗವರು ಇದ್ದಕ್ಕಿದ್ದ ಹಾಗೆ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಮತಯಾಚನೆ ಮಾಡ್ತಿದ್ದಾರೆ. ನನ್ನ ಬೆಂಬಲ ಅವತ್ತಿಗೂ ಇವತ್ತಿಗೂ ವ್ಯಕ್ತಿಗೇ ವಿನಃ ಪಕ್ಷಕ್ಕಲ್ಲ, ಮಂಡ್ಯದಲ್ಲಿ ಸ್ಟಾರ್ ಚಂದ್ರುಗೆ ಮತ ನೀಡಿ ಗೆಲ್ಸಿ ಅಂತ ಮತದಾರರಲ್ಲಿ ಮನವಿ ಮಾಡ್ತಿದ್ದಾರೆ. ದರ್ಶನ್ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭವೂ ಕೆಲವು ಅಭ್ಯರ್ಥಿಗಳ ಪರ ಮತಯಾಚನೆ ಮಾಡಿದ್ರು. ನಟ ಸುದೀಪ್ ಬಿಜೆಪಿಯನ್ನ ಬೆಂಬಲಿಸಿ ಸ್ಟಾರ್ ಪ್ರಚಾರಕರಾಗಿದ್ರು. ದರ್ಶನ್ ವ್ಯಕ್ತಿಗಳಿಗಷ್ಟೇ ಸೀಮಿತವಾಗಿ ಪಕ್ಷವನ್ನ ಬೆಂಬಲಿಸೋದ್ರಿಂದ ದೂರವೇ ಉಳಿದಿದ್ರು. ಈಗ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಬೇಟೆಗಿಳಿದಿರೋದು ಕೆಲವು ಕುತೂಹಲಗಳಿಗೆ ಕಾರಣ ಆಗಿದೆ. ಸುಮಲತಾ ಅವರ ದತ್ತು ಪುತ್ರರಂತಿರೋ ದರ್ಶನ್ ಅವರು ಸುಮಲತಾ ಅವರು ಬಿಜೆಪಿಗೆ ಸೇರಿ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿಗೆ ಬೆಂಬಲ ಘೋಷಿಸಿದ ಮೇಲೂ ಅದೇ ಕ್ಷೇತ್ರದಲ್ಲಿ ವಿರೋಧಿ ಅಭ್ಯರ್ಥಿ ಪರ ಮತಯಾಚನೆ ಯಾಕೆ ಮಾಡ್ತಿದ್ದಾರೆ? ಸುಮಲತಾ ಅವರ ಒಪ್ಪಿಗೆ ಇದಕ್ಕಿದೆಯಾ? ಹಾಗೆ ನೋಡಿದ್ರೆ ದರ್ಶನ್ ಅವರು ಮಂಡ್ಯದಲ್ಲಿ ಕುಮಾರಸ್ವಾಮಿ ಪರ ಮತಯಾಚನೆ ಮಾಡಬೇಕಿತ್ತು. ಇಲ್ಲಿಯವರೆಗೆ ಸುಮಲತಾ ಅವರು ಕೂಡ ಕುಮಾರಸ್ವಾಮಿ ಪರ ಪ್ರಚಾರಕ್ಕೆ ಹೋಗಿಲ್ಲ. ಇವೆಲ್ಲವೂ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಸುಮಲತಾ ಅವರು ಒಲ್ಲದ ಮನಸ್ಸಿಂದ ಬೆಂಬಲವನ್ನ ಘೋಷಿಸಿ ಒಳಮನಸ್ಸಿನಿಂದ ಬೇರೆ ಯೋಚನೆ ಮಾಡಿದ್ದಾರಾ? ಸುಮಲತಾ ಅವರಿಗೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ದರ್ಶನ್ ಅವರಿಗೆ ಬೇಸರ ಆಗಿದೆಯಾ? ಆ ಕಾರಣಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಬೇಟೆಗಿಳಿದಿದ್ದಾರಾ? ಇವೆಲ್ಲ ಅನುಮಾನಗಳು ಕಾಡ್ತಿವೆ. ಇಲ್ಲಿ ಇನ್ನೊಂದು ಆಯಾಮವೂ ಕಾಣುತ್ತೆ. ಕುಮಾರಸ್ವಾಮಿ ಸ್ಪರ್ಧೆಯಿಂದ ರಂಗೇರಿರೋ ಕದನ ಕಣದಲ್ಲಿ ಗೆಲ್ಲೇಬೇಕಾದ ಅನಿವಾರ್ಯತೆ ಕಾಂಗ್ರೆಸ್ಗಿದೆ. ಇದೊಂಥರ ಪ್ರತಿಷ್ಠೆ ಪ್ರಶ್ನೆನೂ ಆಗಿದೆ. ಚಲುವರಾಯಸ್ವಾಮಿ ಮತ್ತು ಎಚ್ ಡಿಕೆ ಕದನ ಗೊತ್ತೇ ಇದೆ. ಡಿಕೆಶಿ ಮತ್ತು ಎಚ್ ಡಿಕೆ ಮಂಡ್ಯ ಕಣಕ್ಕಾಗಿ ಆ ಮೂಲಕ ಒಕ್ಕಲಿಗ ನಾಯಕತ್ವಕ್ಕಾಗಿ ಪಣ ತೊಟ್ಟಿದ್ದಾರೆ. ಹಾಗಾಗಿ ಸ್ಟಾರ್ ಚಂದ್ರು ಗೆಲುವು ಕೇವಲ ಅವರ ಗೆಲುವು ಮಾತ್ರ ಅಲ್ಲ, ಹಲವರ ಪ್ರತಿಷ್ಠೆ ಅದರಲ್ಲಿ ಸೇರ್ಕೊಂಡಿದೆ. ಕಳೆದ ಚುನಾವಣೆಯಲ್ಲಿ ಸುಮಲತಾ ಗೆಲ್ಲೋಕೆ ಚಲುವರಾಯಸ್ವಾಮಿ ಅವರು ಸೇರಿದಂತೆ ಅನೇಕ ನಾಯಕರ ಬೆಂಬಲ ಇತ್ತು. ಸುಮಲತಾ ವರ್ಸಸ್ ಕುಮಾರಸ್ವಾಮಿ ಸ್ವಾಭಿಮಾನದ ಹೋರಾಟವನ್ನ ಸುಮಲತಾ ಅವರು ಅಷ್ಟು ಬೇಗ ಮರ್ತಿರ್ತಾರ? ಚಲುವರಾಯಸ್ವಾಮಿ ಅವರ ಸಹಾಯವನ್ನು ಮರ್ತಿರ್ತಾರ? ಇನ್ನು ಎಚ್ ಡಿಕೆ ಬ್ರಿಗೇಡ್ನಿಂದ ಹೊರಬಂದ ಚಲುವರಾಯಸ್ವಾಮಿ ಮತ್ತು ಜಮೀರ್ ಅಹಮದ್ ಖಾನ್ ಈಗ ಎಚ್ ಡಿಕೆಯ ಕಡು ವಿರೋಧಿಗಳು. ಹಾಗಾಗಿ ಕುಮಾರಸ್ವಾಮಿ ಅವರ ಸೋಲು ಅವರಿಗೆ ಅತ್ಯವಶ್ಯಕ. ಜಮೀರ್ ಮತ್ತು ದರ್ಶನ್ ಅವರ ಸಂಬಂಧ ಎಲ್ರಿಗೂ ಗೊತ್ತಿದೆ. ಜಮೀರ್ ಮಾತನ್ನ ದರ್ಶನ್ ಅವರು ಯಾವ ಕಾರಣಕ್ಕೂ ತೆಗೆದು ಹಾಕಲ್ಲ. ಹಾಗಾಗಿ ಜಮೀರ್ ಅಹಮದ್ ಖಾನ್ ಮೂಲಕವೂ ದರ್ಶನ್ ಪ್ರಚಾರಕ್ಕೆ ಬಂದಿರಬಹುದು. ಈಗ ಸುಮಲತಾ ಅವರು ಪ್ರಚಾರಕ್ಕೆ ಹೋಗದೆ ಇರೋದು, ದರ್ಶನ್ ಅವರು ಸ್ಟಾರ್ ಚಂದ್ರು ಪರ ಮತಯಾಚನೆ ಮಾಡ್ತಿರೋದು ಸುಮಲತಾ ಬೆಂಬಲಿಗರಲ್ಲಿ ಗೊಂದಲವನ್ನ ಮೂಡಿಸಿದೆ. ಇವೆಲ್ಲವೂ ಕುಮಾರಸ್ವಾಮಿ ಅವರಿಗೆ ಕೊಂಚ ಹಿನ್ನಡೆ ತರಬಹುದಾದ ಅಂಶಗಳು. ಪ್ರಚಾರಕ್ಕೆ ಹೋಗೋದ್ರಲ್ಲಿ ತಪ್ಪಿಲ್ಲ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಒಳೇಟಿನ ಭೀತಿ ಅವರನ್ನ ಕಾಡ್ತಾ ಇರೋದಂತೂ ಸುಳ್ಳಲ್ಲ.